ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. ಬನ್ನಿ, ಇವತ್ತು ನಾನು ಒಂದು ಸ್ಪೆಷಲ್ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೇನೆ. ಅದು ಯಾವುದು ಅನ್ನುವಂಥದ್ದನ್ನು ನೀವು ಇವತ್ತು ನನ್ನ ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ಬೋದು. ಹಾಗಾದರೆ ಯಾವ ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ನನ್ನನ್ನು ಫಾಲೋ ಮಾಡಿ.
ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ನೀವು ನನ್ನ ವಿಡಿಯೋವನ್ನು ಕೊನೆ ತನಕ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಪ್ಲೇಸನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಆ ಪ್ಲೇಸ್ ಯಾವುದು ಅನ್ನುವಂಥದ್ದು ಕೊನೆ ತನಕವೂ ಸರ್ಪ್ರೈಸ್ ಆಗಿರುತ್ತೆ. ಬನ್ನಿ ನನ್ನ ಜೊತೆ.
ನಾನು ಹೋಗ್ತಾ ಇದ್ದೀನಿ. ನೋಡಿ, ಎಷ್ಟು ಚೆಂದ ಉಂಟು ನೋಡಿ. ನೋಡಿ, ಈ ಥರ ಹೋಗಬೇಕು. ನಾನಿವತ್ತು ಗಾಡಿ ತರಲಿಲ್ಲ, ಇಲ್ಲಾಂದರೆ ಗಾಡಿಯಲ್ಲಿ ಹೋಗುವಂಥದ್ದು. ಇವತ್ತು ನಾನು ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಹೋಗ್ತಾ ಇದ್ದೇನೆ. ನಮ್ಮ ಗಾಡಿ ಸ್ವಲ್ಪ ಕೆಟ್ಟೋದ ಕಾರಣದಿಂದಾಗಿ ನಾವಿವತ್ತು ಗಾಡಿಯಲ್ಲಿ ಹೋಗ್ತಾ ಇಲ್ಲ. ಇವತ್ತು ನಾವು ನಾರ್ಮಲ್ಲಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಕೂಡ ಹೋದಾಗ ಯಾವ ರೀತಿ ಮಜಾ ಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ಇವತ್ತಿನ ವೀಡಿಯೋದಲ್ಲಿ. ನೋಡಿ, ನಾನಿವಾಗ ನಡ್ಕೊಂಡು ಬಸ್ಸಿಗಾಗಿ ವೆಯ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಅವರೆಲ್ಲ ಮುಂದೆ ಹೋಗಿ ಆಗಿದೆ, ನಾನು ಹಿಂದ್ಗಡೆ ಇದ್ದೇನೆ. ನಿಮಗೆ ವಿಡಿಯೋ ಮಾಡಲಿಕ್ಕೆ ಬೇಕಾಗಿ ಹಿಂದ್ಗಡೆ ನಿಂತ್ಕೊಂಡಿದ್ದೇನೆ ನೋಡಿ. ಮತ್ತು ಯಾವತ್ತೂ ನಾವು ಗಾಡಿಯಲ್ಲಿ ಹೋಗಬಾರ್ದು, ಅದರಲ್ಲಿ ಮಜಾ ಕೊಡಲ್ಲ. ನಾವು ಏನೋ ಸ್ವಲ್ಪ ಡಿಫ್ರೆಂಟಾಗಿ ಹೋದ್ರೇ ಮಜಾ ಕೊಡುವಂಥದ್ದು. ನೋಡಿ ಯಾವ ರೀತಿ ಇದೆ ಅಂತ. ಇದು ನಾವು ಡೈಲಿ ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ ಈ ಪ್ಲೇಸಲ್ಲೇ ಹೋಗ್ತಾ ಇದ್ದಂಥದ್ದು. ನೋಡಿ, ನಾನು ರೋಡಿಗೆ ರೀಚ್ ಆದೆ. ನಾವು ಯಾವಾಗಲೂ ಬಸ್ಸಿಗಾಗಿ ವೆಯ್ಟ್ ಮಾಡ್ತಾ ಇದ್ದಂಥದ್ದು ಪ್ಲೇಸ್ ಇದು ನೋಡಿ. ನೋಡಿ, ನಾನು ರೋಡಿಗೆ ರೀಚ್ ಆಗಿದ್ದೇನೆ. ಇನ್ನು ನಾನು ರೋಡಿದ್ದು ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂತೇಳಿದರೆ ನಾನು ರೋಡಿದ್ದು ವೀಡಿಯೋ ಮಾಡುವಾಗ ಎಲ್ಲರೂ ನನ್ನ ಮುಖವನ್ನೇ ನೋಡ್ತಾರೆ. ಅದಕ್ಕೆ ಬೇಕಾಗಿ ರೋಡಿದ್ದು ವೀಡಿಯೋ ಮಾಡಲ್ಲ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂತಹ ಪ್ಲೇಸನ್ನು ನಿಮಗೆ ತೋರಿಸ್ತೇನೆ ನೇರವಾಗಿ. ಬನ್ನಿ, ಯಾವುದೇ ರೀತಿಯಲ್ಲಿಯೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಲಾಸ್ಟಿಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ, ಕೊನೆ ತನಕ ಕೂಡ ನೀವು ನೋಡಬೇಕು. ಮತ್ತು ಅಮ್ಮನಿದ್ದಾರೆ ನೋಡಿ, ನಾನು ನಿಮಗೆ ತೋರಿಸ್ತೇನೆ ಅಮ್ಮನನ್ನು. ನೋಡಿ, ಅಮ್ಮನಿದ್ದಾರೆ ನನ್ನ ಜೊತೆ. ಆಯ್ ಮಾಡಿ ಅಂತ.
ನೋಡಿ, ನಾವು ಪುತ್ತೂರು ಬಸ್ ಸ್ಟ್ಯಾಂಡಲ್ಲಿ ಇದ್ವಿ. ಬಸ್ಸಿಗಾಗಿ ವೇಟ್ ಮಾಡ್ತಿದ್ವಿ. ಬಸ್ಸಿಗಂತಲ್ಲ, ಮೋಸ್ಟ್ಲಿ ಸ್ವಲ್ಪ ಹೂವೆಲ್ಲ ತರಲಿಕ್ಕೆ ಇತ್ತು, ಅದಕ್ಕೆ ಬೇಕಾಗಿ ಹೋಗಿದ್ದಾರೆ. ವೇಟ್ ಮಾಡ್ತಾ ಇದ್ವಿ. ಬಸ್ಸಲ್ಲಿ ಕೂತಿದ್ವಿ ನೋಡಿ. ಅವರೆಲ್ಲ ಹಿಂದ್ಗಡೆ ಇದ್ದಾರೆ. ನೋಡಿ, ನಾವು ಹೋಗ್ತಾ ಇದ್ವಿ ಬಸ್ಸಲ್ಲಿ. ಇದೆ ನೋಡಿ ಪುತ್ತೂರು ಸಿಟಿ. ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗುವ ರೂಟಲ್ಲಿ ಹೋಗ್ತಾ ಇದ್ವಿ. ಇದೆಲ್ಲ ಪ್ಲೇಸ್. ಫೈನಲಿ ನಾವು ರೀಚ್ ಆದ್ವಿ ನೋಡಿ.
ಗೊತ್ತಿಲ್ಲ.
ನೋಡಿ, ನಿಮಗೆ ಈ ಮನೆಯನ್ನು ತೋರಿಸ್ತೇನೆ. ಈ ಮನೆ ಎಷ್ಟು ಹಿಂದಿನ ಮನೆ ಅಂತ ಹೇಳಿದರೆ ಸುಮಾರು 60-75 ವರ್ಷ ಆಯ್ತಂತೆ ಈ ಮನೆಗೆ. ನೋಡಿ, ಎಲ್ಲರೂ ಒಂದು ಕಾರ್ಯಕ್ರಮ ಆದಾಗ ಅಥವಾ ಒಂದು ಫಂಕ್ಷನ್ ಆದಾಗ ಎಲ್ಲರೂ ಒಟ್ಟು ಸೇರುವಂಥ ಮನೆ ಇದು. ಕುಟುಂಬದ ಮನೆ ಅಂತ ಕರಿತೇವೆ. ನೋಡಿ, ಈ ಮನೆ ಎಲ್ಲ ತೋರಿಸ್ತೇನೆ ನಿಮಗೆ ಎಲ್ಲವನ್ನ. ಮನೆ ಎದುರುಗಡೆ ಮತ್ತು ಇಲ್ಲಿ ಭೂತದ ಸ್ಥಾನ ಕೂಡ ಇದೆ. ಎಲ್ಲವನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ.
ನೋಡಿ, ಇಲ್ಲಿ ಹೂವಿನ ಗಿಡ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನೋಡುವಾಗಲೇ ಖುಷಿಯಾಗುತ್ತೆ ನೋಡಿ. ಇದೆಲ್ಲ ಅವರು ನೆಟ್ಟಂಥ ಹೂವಿನ ಗಿಡ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದ್ದು ಹೂವಿನ ಗಿಡ ಇದೆ. ಇದು ನೋಡಿ ಭೂತಸ್ಥಾನ. ಇದು ನೋಡಿ ಅವರ ಅಡಿಕೆ ಹಾಕುವ ಅಂಗಳ. ನೋಡಿ, ಇದೆಲ್ಲ ಹೂವಿನ ಗಿಡ. ಆಗ ನಾನು ಬರ್ತಾ ಇದ್ದಂಥ ಪ್ಲೇಸ್ ಅಡಿಕೆ ಹಾಕುವ ಅಂಗಳ. ನೋಡಿ, ಹೂವಿನ ಗಿಡ ನೋಡಿ. ನಿಮ್ಮನ್ನಿನ್ನು ನಾನು ಮನೆಯ ಒಳಗಡೆ ಕರ್ಕೊಂಡು ಹೋಗ್ತಿದ್ದೇನೆ, ಬನ್ನಿ.
ನೋಡಿ, ಇದು ಸ್ಟಾಕ್ ರೂಮ್ ಅವರದ್ದು. ಎಲ್ಲ ಐಟಮ್ಸ್ಗಳನ್ನೆಲ್ಲ ತಂದು ಇಲ್ಲಿ ಇಡುವಂಥದ್ದು. ನಿಮ್ಮನ್ನು ಮೇಲಿನ ಮಾಳಿಗೆಗೆ ಕರ್ಕೊಂಡು ಹೋಗ್ತೇನೆ. ನೋಡಿ, ಸ್ವಲ್ಪ ಕತ್ತಲೆ ಇದೆ. ಇದು ಅವರ ಮೇಲೆ ಇರುವಂಥ ರೂಮು, ಮನೆಯ ಮೇಲ್ಗಡೆ ಇರುವಂಥ ರೂಮು. ಮತ್ತೆ ವಾಪಸ್ ಕೆಳಗಡೆ ಇಳಿತಾ ಇದ್ದೆ ನಾನು. ನೋಡಿ.
ಇದೇ ಇರ್ ಫೋನ ನಡತಂದವ್ರು ದೂರ ನನ್ಪರದ ನಮ್ದು ವಿಡಿಯೋ ಮಾಡಿ.
ಅಡಿಗೆ ಮುಂಚೆ ಪೂರ ಕಾಯ್ತಂದಿಲ್ಲ. ಯಾರು ಬುಕ್ಕ ಪಾತೆ ಯಾರು ಪೂರ.
ಹಾಯ್. ಇದು ನನ್ನ ವೈಫ್, ಧರ್ಮದ ಪತ್ನಿ.
ಐನ್ ಪೂರನೇ ಎಡಿಟ್ ಅನ್ಪೆ.
ಧರ್ಮದ ಪತ್ನಿ, ಧರ್ಮ ಪತ್ನಿ.
ಪಿಂಚಿದಲೆಗೆ. ಒಂಜಿ ಕಬಾಬ್ ತೋಜಲಿಗೆ. ತೆಲ್ಪುಲೆ ಬುಕ್ಕ ವಾಯ್ಸ್ ಎಡಿಟ್ ಅನ್ಪೆ ತೆಲ್ಪುಲೆ.
ಪಾಡಲಿ ಪಾಡಲಿ.
ಅಜ್ಜಿಗೆ.
ನೋಡಿ, ನಾನು ಅವರ ತೋಟದಲ್ಲಿರುವಂಥ ಕೆರೆಗೆ ಕರ್ಕೊಂಡು ಹೋಗ್ತಿದ್ದೇನೆ. ಇದು ಕೂಡ ಸುಮಾರು 75 ವರ್ಷದ ಹಿಂದಿನ ಕೆರೆ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಅದನ್ನು ತೋರಿಸ್ತೇನೆ ನೋಡಿ.
ಸೋಕ ತಿಂಡು ಉಂಟು ಏನು ಇಟಿ ಮಾತು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ನೋಡೋದಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you for watching. ಇವತ್ತಿನ ನನ್ನ ಸರ್ಪ್ರೈಸ್ ಅಂತ ಹೇಳಿದರೆ ನನ್ನ ಅಕ್ಕನ ಮನೆಯ ಭೇಟಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.